ತುಮಕೂರು ಜಿಲ್ಲೆಯಲ್ಲಿ ಕನ್ನಡ ನಾಮಫಲಕ ಅಂತೇಳಿ ಅರವತ್ತು ಭಾಗ ಕನ್ನಡ ಬಳಸಬೇಕು ಅಂತೇಳಿ ಸರ್ಕಾರ ನಾವೆಲ್ಲ ಅಷ್ಟು ಹೊಡೆದಾಡಿ ಹಿಂದೆ ಅದನ್ನು ಇಲ್ಲಿ ಆದೇಶ ಮಾಡ್ಕೊಂಡು ಸರ್ಕಾರದಿಂದ ಆದೇಶ ಬಂದಿದ್ರು. ಜಿಲ್ಲಾಧಿಕಾರಿಗಳು ಇನ್ನೂ ನೋಡ್ಕೊಂಡು ಸುಮ್ಮನೆ ಕೂತಿರಂಗವ್ರೆ. ನನಗೆ ಯಾಕೋ ಹಂಗೆ ಅನಿಸ್ತಾ ಇದೆ. ಕನ್ನಡ ನಾಮಫಲಕಗಳನ್ನ ಇಂಗ್ಲೀಷ್ ಹೆಚ್ಚಿನ ರೀತಿಲಿ ಬಳಸ್ತಾರೆ, ಕನ್ನಡ ಬಳಸ್ತಾ ಇಲ್ಲ, ಕನ್ನಡ ಅವಮಾನಿಸ್ತಾ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಇವ್ರನ್ನ ಈ ಕೂಡಲೇ ಯಾರು ಈ ಥರ ಮಾಡಿದಾರೋ ಅವ್ರನ್ನ ಅವ್ರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು. ಹಾಗೆ ಏನು ಎಳ್ನೀರು ಮಾರಾಟ ಮಾಡ್ತಾ ಇದ್ದಾರೋ ಇವ್ರುಗಳು ರೈತರಿಂದ ಕನಿಷ್ಠ ದರ ಹತ್ತು, ಹನ್ನೆರಡು, ಹದಿನೈದು ರೂಪಾಯಿಗೆ ಖರೀದಿ ಮಾಡ್ತಾರೆ. ಸಾರ್ವಜನಿಕರಿಗೆ ಐವತ್ತರಿಂದ ಅರವತ್ತು ರೂಪಾಯಿ ಮಾರಾಟ ಮಾಡೋದು ಕೆಲಸ ಮಾಡ್ತಾ ಇದ್ದಾರೆ. ಮಾನ್ಯ ಆಯುಕ್ತರಿಗೂ ಒಂದು ಮನವಿ ಕೊಡ್ತೀವಿ, ಮಾನ್ಯ ಜಿಲ್ಲಾಧಿಕಾರಿಗಳು ಈ ಕೂಡಲೇ ಇಂಥವ್ರ ವಿರುದ್ಧವಾಗಿ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಲ್ಲ ಅಂದರೆ ನಾವು ಮುಂದಿನ ದಿನಗಳಿಗೆ ಏನು ಕನ್ನಡ ನಾಮಫಲಕ ವಿಚಾರದಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ ಅನ್ನೋ ವಿಚಾರ ಈ ಕೂಡಲೇ ಎಚ್ಚರಿಕೆ ನೀಡ್ತಾ ಇದ್ದೀವಿ.
ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆ ರಾಜ್ಯ ಅಧ್ಯಕ್ಷರಾದಂಥ ಅರುಣ್ ಕುಮಾರ್ ನೇತೃತ್ವದಲ್ಲಿ ಈ ದಿನ ಮಾನ್ಯ ಜಿಲ್ಲಾ ಅಧಿಕಾರಿಗಳ ತುಮಕೂರು ಜಿಲ್ಲೆ ಇವರ ಒಂದು ಆಫೀಸ್ ಎದುರುಗಡೆ ನಾವು ಕನ್ನಡ ನಾಮಫಲಕ ಅರವತ್ತು ಭಾಗ ಮತ್ತು ಇಂಗ್ಲೀಷ್ ನಲ್ವತ್ ನಲವತ್ತು ಭಾಗ ಇದು ಸರ್ಕಾರ ಆದೇಶವಿದ್ದು, ಆದರೆ ಇಲ್ಲಿ ನಮ್ಮ ತುಮಕೂರಿನ ಕೆಲವು ಎಲ್ಲ ಅಂಗಡಿಗಳಲ್ಲಿ ಕನ್ನಡ ನಲವತ್ತು ಭಾಗ ಮಾಡಿಕೊಂಡು ಇಂಗ್ಲೀಷ್ನ ಅರವತ್ತು ಭಾಗ ಮಾಡ್ಕೊಂಡಿದ್ದಾರೆ. ದಯಮಾಡಿ ಕನ್ನಡ ನಾಮಫಲಕವನ್ನು ಅರವತ್ತು ಭಾಗ ಮಾಡಬೇಕೆಂದು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೇವೆ. ಮತ್ತು ನಮ್ಮ ಈ ಎಳನೀರು ವ್ಯಾಪಾರಿಗಳು ರೈತರಿಂದ ಕನಿಷ್ಠ ಹತ್ತು, ಹನ್ನೆರಡು, ಹದಿನೈದು ರೂಪಾಯಿಗೆ ಖರೀದಿ ಮಾಡಿ ನಲವತ್ತರಿಂದ ಐವತ್ತು, ಅರವತ್ತು ರೂಪಾಯಿವರೆಗೆ ಒಂದು ಮಾರಾಟ ಮಾಡ್ತಾ ಇದ್ದಾರೆ. ದಯಮಾಡಿ ನಮ್ಮ ಎಳನೀರು ವ್ಯಾಪಾರರು ಆದಷ್ಟು ಕಡಿಮೆ ಬೆಲೆಗೆ ಕೊಡಿಸ್ಕೊಡ್ಬೇಕು, ಎಲ್ರಿಗೂ ಅನುಕೂಲ ಆಗಬೇಕು. ಈ ಆಸ್ಪತ್ರೆಗಳಲ್ಲಿ ರೋಗಿಗಳಿಗೆ ಅನುಕೂಲ ಆಗಬೇಕು ಅಂದರೆ ದಯವಿಟ್ಟು ಎಳನೀರಿನ ಒಂದು ವ್ಯಾಪಾರವನ್ನು ಆದಷ್ಟು ಕಡಿಮೆ ಮಾಡಿಕೊಡ್ಬೇಕು ಅಂತ ನಾವು ಈ ಮೂಲಕ ಕೇಳ್ಕೊತಾ ಇದ್ದೇವೆ. ಕಿರಣ್ ಸಿಂಗ್ ಎಸ್, ಕಾರ್ಮಿಕರ ಘಟಕ ರಾಜ್ಯ ಉಪಾಧ್ಯಕ್ಷ.